ಚುನಾವಣೆಗೆ ಎಲ್ಲ ಪಕ್ಷಗಳಿಂದನೂ ಯಾವ ರೀತಿ ಸಿದ್ಧತೆ ಮಾಡ್ಕೊಂಡಿದ್ವಿ, ನಮ್ಮ ಪಕ್ಷದಿಂದನೂ ಎಲ್ಲ ಥರ ಸಿದ್ಧತೆ ಮಾಡಿಕೊಂಡು ನಾನೇನು ಆರು ವರ್ಷದಿಂದ ಏನು ಚೀಮ್ ಕೋಚಿಮಲ್ಲಲ್ಲಿ ಏನು ಕೋಲಾರ ಚಿಕ್ಕಬಳ್ಳಾಪುರ ಹಾಲು ಒಕ್ಕೂಟದಲ್ಲಿ ಆರು ವರ್ಷದಿಂದ ಏನು ನಾನು ಚಿಕ್ಕಬಳ್ಳಾಪುರ ಏನು ಡೆಲಿಗೇಟ್ಸ್ ಏನು ಮತದಾರರು ನನ್ನ ಮತ ಕೊಟ್ಟು ಕೋಲಾರಕ್ಕೆ ಕಳಿಸಿದ್ದಾರೆ. ಆ ಕೋಲಾರದಲ್ಲಿ ಏನೇನು ಕೆಲಸಗಳು ಮಾಡಬೇಕು, ಆರು ವರ್ಷ ನನಗೆ ಐದು ವರ್ಷ ಪ್ಲಸ್ ಒಂದು ವರ್ಷ ಎಕ್ಸ್ಟ್ರಾ ಸಿಕ್ಕಿರೋದ್ರಿಂದ ನಾನು ಆ ಆರು ವರ್ಷ ಎಲ್ಲ ಸೊಸೈಟಿಗಳಲ್ಲೂ ನಾನು ಕೆಲಸ ಮಾಡಿದ್ದೀನಿ.
ಒಂದು ಕೈ ಏನಾಗೈತೆ?
ಬಿಲ್ಡಿಂಗ್ಸ್ ಫಂಡ್ಸ್ ಕೊಟ್ಟಿದ್ದೀನಿ. ಇನ್ಶೂರೆನ್ಸು ವರ್ಷಕ್ಕೆ ಬರ್ತಾ ಇದ್ದಂಥ ಇನ್ಶೂರೆನ್ಸು ಮೂರು ತಿಂಗಳಿಗೆ ಅವರಿಗೆ ನೂರು ದಿನಕ್ಕೆ ಅವ್ರಿಗೆ ಚೆಕ್ಕು ತಲುಪಿಸೋ ಅಂಥ ಕೆಲಸ ಮಾಡಿದ್ದೀವಿ. ಟೂ ಮೆಗಾವಾಟ್ ವಿದ್ಯುತ್ ಸೌರವ ಘಟಕನ ನಾವು ಮಾಲೂರು ಹತ್ರ ಮಾಡಿದ್ದೀವಿ, ಕೋಲಾರ ಹತ್ರ ಇದ್ರ ಹತ್ರ. ಆಮೇಲೆ ಚಿಂತಾಮಣಿಯಲ್ಲಿ ಐಸ್ ಕ್ರೀಮ್ ಘಟಕನ ಮಾಡಿದ್ದೀವಿ. ಇಲ್ಲಿ ಮೆಗಾ ಡೈರಿ ಬೈಫರ್ಕೇಷನ್ ಆಗಿ ಇವತ್ತಿನ ದಿನ ಎಲ್ಲ ರೀತಿ ಏನು ನಮ್ಗೆ ಐದು ಲಕ್ಷ ಪ್ರೊಡಕ್ಷನ್ ಬರ್ತಾಯಿದೆ, ಐದು ಲಕ್ಷಕ್ಕೂ ಮಾರ್ಕೆಟ್ ಆಗೋಂಥ ಕೆಲಸ ಆಗ್ತಾಯಿದ್ದೀನಿ. ಹಾಗಾಗಿ ನಾನು ಆರು ವರ್ಷದಿಂದ ಕೆಲಸ ಮಾಡಿದ್ದೀನಿ. ಆ ಕೆಲಸಕ್ಕೆ ನನಗೆ ಡೆಲಿಗೇಟ್ಸ್ ಮಹಾಪ್ರಭುಗಳು ನನಗೆ ಕೂಲಿ ಕೊಡ್ತಾರೆ ಅಂತ ನಾನು ನಂಬಿದ್ದೀನಿ.
ಸರ್, ನಿಮ್ಮ ಪಕ್ಷದಲ್ಲೇ ಇಬ್ಬರು ನಾಮಪತ್ರ ಸಲ್ಲಿಸಿ, ನೀವು ಮತ್ತು ಯಲವಳ್ಳಿ ರಮೇಶ್.
ಅಲ್ಲ, ಎಲ್ಲ ಪಕ್ಷದಲ್ಲೂ ಇದ್ದೇ ಇರ್ತಾರೆ. ಆಮೇಲೆ ಹೈಕಮಾಂಡು ಉಸ್ತುವಾರಿ ಮಂತ್ರಿಗಳು ಕುಂತ್ಕೊಂಡು ಅದನ್ನು ನಿಭಾಯಿಸ್ತಾರೆ ಅನ್ನೋ ನನಗೆ ಆ ಧೈರ್ಯ ನನಗಿದೆ.
ಒಂದು ಎಮ್ ಎಲ್ ಎ ಟೀಮು, ಇನ್ನೊಂದು ಮಿನಿಸ್ಟರ್ ಟೀಮು ಅಂತ ಜನತೆ ಮಾತಾಡ್ತಾರೆ ಸರ್.
ಇಲ್ಲ, ಜನ ಮಾತಾಡ್ಬೋದು, ನಮ್ಮಲ್ಲ ಆ ಗೊಂದಲಗಳೇನಿಲ್ಲ, ಗೊಂದಲಗಳೇನಿಲ್ಲ. ಏನು ಉಸ್ತುವಾರಿ ಸಚಿವರಿದ್ದಾರೆ ಈ ಜಿಲ್ಲೆಗೆ, ಅವರು ಜವಾಬ್ದಾರಿ ಇರ್ತದೆ, ಅವ್ರು ಕುಂತ್ಕೊಂಡು ಅದನ್ನು ನಿಭಾಯಿಸ್ತಾರೆ ಅಂತ ನಾನು ತಿಳ್ಕೊಂಡಿದ್ದೀನಿ.
ದುಡ್ಡಿನ ಪ್ರಭಾವ ಇದೆ ಯಲವಳ್ಳಿ ರಮೇಶ್, ನೀವು ಗೆಲ್ಲುವಂಥ ವಿಶ್ವಾಸ ಇದೆಯಾ?
ಸರ್, ದುಡ್ಡಿನ ಪ್ರಭಾವನೆ ಇಲ್ಲಿ ನಡೆಯೋದಿಲ್ಲ. ಆರು ವರ್ಷ ಏನು ಸೊಸೈಟಿಗಳಿಗೆ ಇನ್ನೂರ ನಾಲ್ಕು ಇನ್ನೂರ ಐದು ಸೊಸೈಟಿಗಳಿಗೆ ಕೆಲಸ ಮಾಡಿದ್ದೀನಿ. ಆ ಕೆಲಸಕ್ಕೆ ನಾನು ಕೂಲಿ ಕೊಡ್ತಾರೆ ಅಂತ ನಾನು ಭಾವಿಸ್ತೀನಿ ಹೊರತು ಇಲ್ಲಿ ದುಡ್ಡಲ್ಲಿ ಇಲ್ಲಿ ಡೆಲಿಗೇಟ್ ಆಗಿರೋರು ಯಾರು ಅವರು ಓಟ್ನ ಮಾರ್ಕೊಳ್ಳೋ ಅಂಥ ಇದಕ್ಕೆ ಪರಿಸ್ಥಿತಿ ನಮ್ಮ ಡೆಲಿಗೇಟ್ಸ್ಗಿಲ್ಲ. ಎಲ್ಲ ಬಹಳ ಆರ್ಥಿಕವಾಗಿ ಚೆನ್ನಾಗಿರ್ತಕ್ಕಂಥ ಡೆಲಿಗೇಟ್ಸೇ ವೋಟ್ರುಗಳಾಗಿರೋದು. ಯಾಕೆಂದರೆ ಊರಿನ ಮುಖಂಡರುಗಳು ಆ ಊರಲ್ಲಿ ಏನು ಆಡಳಿತ ಮಾಡಬೇಕು, ಆಡಳಿತ ಮಂಡಳಿಯಲ್ಲಿ ಒಳ್ಳೆ ಸಂಸ್ಕಾರ ಇರೋರನ್ನ ಆಯ್ಕೆ ಮಾಡಿರ್ತಾರೆ ಡೆಲಿಗೇಟು, ಅಂಥವ್ರು ಓಟ್ ಹಾಕೋದು.
ಎರಡೆರಡು
ಇಲ್ಲಿ ದುಡ್ಡು ಗಿಡ್ಡಿಗೆಲ್ಲ ಪಾಲು ಮಾರೋರು ಯಾರೂ ಇರಲ್ಲ. ನಿಜವಾಗ್ಲೂ ನಾನು ಕೆಲಸ ಮಾಡಿದ್ದೀನಿ, ನನಗೆ ಕೂಲಿ ಕೊಡ್ತಾರೆ ಅಂತ ನಾನು ಭಾವಿಸಿದ್ದೀನಿ.
ಸರ್, ಈ ಹಿಂದೆ ಸಹ ನೀವು ಅಲ್ಲಿ ನಿರ್ದೇಶಕರಾಗಿದ್ರಿ, ಆವಾಗ ನೀವು ಯಾವ ರೀತಿ ಕೆಲಸ ಮಾಡಿದ್ರಿ? ಮುಂದೆ
ನಾನು ಮೂಲತಃ ಕಾಂಗ್ರೆಸ್ನವರು. ನಾನು ಕಾರಣಾಂತರಗಳಿಂದ ನಾನು ಕಾಂಗ್ರೆಸ್ ಪಕ್ಷ ಬಿಟ್ಟು ಜೆ ಡಿ ಎಸ್ಗೆ ಹೋದೆ. ಜೆ ಡಿ ಎಸ್ ಅವರು ಏನು ನಮಗೆ ಕೆ ಬಿ ಪಿ ಪಿಳ್ಳಪ್ಪನವರ ಫ್ಯಾಮ್ಲಿ ಇರ್ಬೋದು, ಬಚ್ಚೇಗೌಡರು ಇರ್ಬೋದು, ನನ್ನ ಜೆ ಡಿ ಎಸ್ ಟೀಮ್ ಏನಿತ್ತು ಆವತ್ತಿನ ದಿನ ನಲವತ್ತ್ನಾಲ್ಕು ಓಟುಗಳಿತ್ತು. ಮತ್ತು ಸ್ನೇಹಿತರು, ಎಲ್ಲ ಪಕ್ಷದ ಸ್ನೇಹಿತರುಗಳು ಕೂಡ ನನಗೆ ಸಹಾಯ ಕೊಟ್ಟು ಸಹಕಾರ ಕೊಟ್ಟು ನನಗೆ ಎಂಬತ್ತು ನೂರ ಐವತ್ತೇಳು ಮತ ಪೋಲಾಗಿತ್ತು. ನನಗೆ ಎಂಬತ್ತು ಮತ ಕೊಟ್ಟು ಮೂರು ಓಟದಿಂದ ಗೆದ್ದಿದ್ದೆ. ಹಾಗಾಗಿ ನಾನು ಕೆಲಸ ಮಾಡಿದ್ದೀನಿ. ಏನು ನನಗೆ ಅವರು ಏನು ಪಿಳ್ಳಪ್ಪನವರು ಅವರು ಋಣ ನನ್ನ ಮೇಲಿತ್ತು. ನಾನು ನಿರ್ದೇಶಕನಾಗಿ ಹೋದರೆ ನಾನು ಏನೆಲ್ಲ ಮಾಡಬೇಕು, ಅವರ ಏನು ಬೆಂಗಳೂರು ಡೈರಿಯಿಂದ ನಮ್ಮ ಕೋಲಾರ ಡೈರಿನ ವಿಭಾಗ ಮಾಡ್ಕೊಂಡು ಬರ್ತಕ್ಕಂಥ ಪ್ರಪ್ರಥಮ ಅವರು ಅಧ್ಯಕ್ಷರು ಆಗಿದ್ರು. ಅವರು ನಿರ್ದೇಶಕರಾದ ಮೇಲೆ ಅಲ್ಲಿಗೆ ಸೊಸೈಟಿನ ಕೋಲಾರ ಚಿಕ್ಕಬಳ್ಳಾಪುರ ಹಾಲು ಒಕ್ಕೂಟ ಮಾಡಿದ್ರು. ಮತ್ತು ಅದಾದ ಮೇಲೆ ಈಗ ಕೋಲಾರಿಂದ ಚಿಕ್ಕಬಳ್ಳಾಪುರಕ್ಕಾಗಿದೆ. ಅವರಿಗೆ ಇಲ್ಲಿ ಅಡ್ಮಿನ್ ಬ್ಲಾಕ್ ಕಾಣಿಸ್ತಾ ಇದೆ. ಕುಪ್ಪಳ್ಳಿ ಪಿಳ್ಳಪ್ಪನವರು ವಿಗ್ರಹನ ಕೂಡ ನಾವು ಮಾಡಿದ್ವಿ. ಯಾಕೆ ಅಂದರೆ ಅವ್ರಿಗೆ ಸಲ್ಲಬೇಕು. ಈ ಕೋಲಾರ ಚಿಕ್ಕಬಳ್ಳಾಪುರ ಹಾಲು ಒಕ್ಕೂಟ ಎರಡಾಗೋದಕ್ಕೆ ಕಾರಣ ಕೂಡ ಅವರು ಅಂತ ನಾನು ಭಾವಿಸಿ ಅವ್ರ ಋಣ ನಾನು ತೀರಿಸ್ಕೊಂಡಿದ್ದೀನಿ, ಕೆಲಸ ಮಾಡಿದ್ದೀನಿ. ಎಲ್ಲ ಸಹಕಾರ ಸಂಘ ನಾನು ಗೆದ್ದರೆ ಕಾರ್ಯದರ್ಶಿಗಳಿಗೆ ಒಂದು ನಾನು ಇದು ಕೊಟ್ಟಿದ್ದೀನಿ, ಏನು ಮಾತು ಕೊಟ್ಟಿದ್ದೀನಿ. ಹಿಂದೆ ಎರಡು ಲಕ್ಷ ಕೊಡ್ತಿದ್ರು ಕಾರ್ಯದರ್ಶಿಗಳಿಗೆ ನಿವೃತ್ತಿ ಆದಂಥ ಸಂದರ್ಭದಲ್ಲಿ. ಈಗ ನಾನು ಐದು ಲಕ್ಷ ಮಾಡಬೇಕು. ಏನು ಮಂಡಳಿಯಲ್ಲಿ ಮಂಡಳಿ ರಚನೆ ಆದಮೇಲೆ, ಆಡಳಿತ ಮಂಡಳಿ ರಚನೆ ಆದಮೇಲೆ ಮೊದಲನೇ ಸಭೆಯಲ್ಲಿ ಏನು ಹಾಲ್ ರೇಟ್ ಹೆಚ್ಚಿಸಬೇಕು, ಕಾರ್ಯದರ್ಶಿಗೆ ಎರಡು ಲಕ್ಷ ಕೊಡ್ತಾ ಇರೋದು ಮೂವತ್ತು ವರ್ಷಗಳ ಕಾಲ ಕೆಲಸ ಮಾಡಿರ್ತಾರೆ, ಅವ್ರಿಗೆ ನಿವೃತ್ತಿಯಾಗಿ ಐದು ಲಕ್ಷ ಮಾಡಬೇಕು ಅಂತ ಒಂದು ಅಜೆಂಡಾ ನನ್ನಲ್ಲಿದೆ.